Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪ್ರತಿನಿತ್ಯ ಎದ್ದ ಕೂಡಲೇ ಬೆಳಗ್ಗೆ ಎದ್ದಾಗ ನಾವು ಈ ಒಂದು ಪದಾರ್ಥವನ್ನು ತಿಂದರೆ ಸಾಕು, ಈ ವಸ್ತುವನ್ನು ತಿಂದರೆ ಸಾಕು, ನಮಗೆ ಲಕ್ಷಗಳು ಅಲ್ಲ ಕೋಟಿಗಳು ಬರುತ್ತೆ. ತುಂಬ ಸಂಪತ್ತು ಅನ್ನೋದು ಬರುತ್ತೆ, ಐಶ್ವರ್ಯ ಅನ್ನೋದು ಬರುತ್ತೆ, ದುಡ್ಡು ನಮಗೆ ಹುಡುಕೊಂಡು ಬರುತ್ತೆ, ಧನಾಕರ್ಷಣೆ ಆಗುತ್ತೆ, ಜನಾಕರ್ಷಣೆ ಆಗುತ್ತೆ. ತುಂಬ ಚೆನ್ನಾಗಿ ನಾವು ಲೈಫಲ್ಲಿ ಏನು ಅಂದ್ಕೊಂಡಿರ್ತೀವೋ ಅದನ್ನೆಲ್ಲವೂ ಕೂಡ ನಾವು ಪಡ್ಕೊಳ್ಳೋದಕ್ಕೆ ಈ ವಸ್ತುಗಳು ತುಂಬ ಸಹಾಯ ಮಾಡುತ್ತೆ. ಏಕೆಂದರೆ ನಾವು ಬೆಳಗ್ಗೆ ಎದ್ದ ಕೂಡಲೇ ಯಾವ ಒಂದು ಕೆಲಸವನ್ನು ಯಾವ ಥರ ಮಾಡ್ತೀವಿ ಆ ದಿನವನ್ನು ನಿರ್ಧಾರ ಮಾಡುವಂಥದ್ದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ನಾವು ಏನಾದರೂ ಕೆಲಸಗಳಿಗೆ ಹೋದಾಗ ಆ ದಿನ ಎಲ್ಲವೂ ಕೂಡ ಶುಭ ನಮಗೆ ಒಂದು ಸೂಚನೆ ಅನ್ನೋದು ಕೊಡುತ್ತೆ ಹಾಗೂ ಮಂಗಳಕರವಾದ ಕಾರ್ಯಗಳು ನಡೆಯುತ್ತೆ. ಹೋದ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ದುಡ್ಡು ಅನ್ನುವ ಸಮಸ್ಯೆಗಳು ದೂರ ಆಗುತ್ತೆ. ಮನೆಯಲ್ಲಿ ತುಂಬ ಖುಷಿಯಿಂದ ಆರೋಗ್ಯವಾಗಿ ಸಂತೋಷವಾಗಿ ನಾವು ಇರಬಹುದು. ಯಾವುದೇ ಒಂದು ನಿಯಮವಿಲ್ಲದೆ ಈ ಪರಿಹಾರಗಳನ್ನು ಅಂದರೆ ಈ ವಸ್ತುಗಳನ್ನು ನೀವು ತಿಂದಾಗ ಹಾಗೂ ಈ ಮಂತ್ರವನ್ನು ಪದೇ ಪದೇ ನೀವು ಹೇಳ್ಕೊಳ್ತಾ ಇದ್ದಾಗ ದುಡ್ಡು ಅನ್ನೋದು ಸದಾಕಾಲ ನಮ್ಮ ಕೈಯಲ್ಲಿ ಆಡ್ತಾ ಇರುತ್ತೆ. ಮನುಷ್ಯನಿಗೆ ದುಡ್ಡು ಬಹಳ ಮುಖ್ಯವಾಗಿರುತ್ತೆ. ಅದನ್ನು ನಾವು ಎಷ್ಟು ಜೋಪಾನ ಮಾಡ್ತೀವಿ, ದುಡ್ಡನ್ನು ನಾವು ಎಷ್ಟು ಗೌರವ ಕೊಡ್ತೀವಿ, ಎಷ್ಟು ನಾವು ಅದನ್ನು ಯಾವ ರೀತಿ ಬಳಸ್ಕೊಳ್ತೀವಿ ಅನ್ನೋದು ಎಲ್ಲವೂ ಮುಖ್ಯವಾಗುತ್ತೆ. ದುಡ್ಡು ನಮಗೇನು ಬೇಕಾಗಿಲ್ಲ ಅಂತೆಲ್ಲ ನಾವು ಮಾತಾಡಿದಾಗ ದುಡ್ಡು ನಮ್ಮ ಕಡೆ ಬರೋದಿಲ್ಲ. ಆದರೆ ದುಡ್ಡನ್ನು ನಾವು ಅಷ್ಟೇ ಗೌರವದಿಂದ ಕಾಣಬೇಕು. ಯಾಕಂದರೆ ಮಹಾಲಕ್ಷ್ಮಿಯ ಸಂಕೇತ. ಯಾರಿಗೆ ಬೇಕಾಗಿಲ್ಲ ಮಹಾಲಕ್ಷ್ಮಿ? ಪ್ರತಿಯೊಬ್ರಿಗೂ ಬೇಕು. ಯಾವುದಾದ್ರೂ ನಾವು ಕೆಲಸಗಳಿಗೆ ಹೋಗಬೇಕು ಅಂದರೂ ಹಾಗೂ ಪ್ರತಿನಿತ್ಯ ನಾವು ಶುಭ ಕಾರ್ಯಗಳನ್ನು ಮಾಡಬೇಕು ಅಥವಾ ಮಂಗಳಕರವಾದ ಕಾರ್ಯಗಳು ಮಾಡಬೇಕು, ಶುಭ ಸಮಾಚಾರಗಳು ಕೇಳಬೇಕು ಅನ್ನೋದು ಮನುಷ್ಯನಿಗೆ ಇರುತ್ತೆ. ಏನೋ ಒಂದು ಕೆಲಸದ ಮೇಲೆ ನಾವು ಹೋಗ್ತಾ ಇರ್ತೀವಿ, ಎಲ್ಲಾದರೂ ಹೋಗಬೇಕು, ಯಾವುದು ಅಡೆತಡೆ ಇಲ್ಲದೆ ಎಲ್ಲ ಕೆಲಸಗಳು ಕೂಡ ಜಯವನ್ನು ಸಾಧಿಸ್ಕೊಂಡು ನಾವು ಬರಬೇಕು, ಹೋದಾಗ ಖುಷಿಯಾಗಿ ಬರಬೇಕು ಮನೆಗೆ ಅಂತ ನಾವು ಅಂದ್ಕೊಳ್ತೀವಲ್ವ. ಅಂತಹ ಸಂದರ್ಭಗಳಲ್ಲಿ ನಾವು ನಿದ್ದೆಯಿಂದ ಎದ್ದ ಒಂದು ಸ್ವಲ್ಪ ಸಮಯ ನೀವು ಬೇರೆ ಏನು ತಗೊಳ್ಳದೆ ಮೊದಲು ಇದನ್ನು ತಗೊಳ್ಬೇಕಾಗುತ್ತೆ. ಇದನ್ನು ತಗೊಂಡಾಗ ನಿಜವಾಗ್ಲೂ ನಾವು ಏನು ಅಂದುಕೊಳ್ತೀವಿ ನೋಡಿ, ನಾವು ಅಂದ್ಕೊಳ್ತೀವಿ ರಾತ್ರಿ ನಾಳೆ ಬೆಳಗ್ಗೆ ಈ ಕೆಲಸಗಳಿದೆ, ಇದನ್ನೆಲ್ಲ ಮಾಡಿ ಮುಗಿಸ್ಬೇಕು, ಯಾವುದು ಒಂದು ಅಡೆತಡೆ ಇಲ್ಲದೆ ಬಂದರೆ ಸಾಕಪ್ಪ, ಆ ಕೆಲಸ ಕೈಗೂಡಿದ್ರೆ ಸಾಕು, ಕೈಗೆ ನಮಗೆ ಬಂದುಬಿಟ್ರೆ ದುಡ್ಡು ಅನ್ನೋದು ಚೆನ್ನಾಗಿ ಬರುತ್ತೆ, ಅಥವಾ ಕೆಲಸ ಸಿಕ್ಬಿಟ್ರೆ ನಾವು ಸೆಟ್ಲಾಗ್ತೀವಿ, ಈ ಥರ ಒಂದ ಎರಡ ಅಂದ್ಕೊಳ್ತಾ ಇರ್ತೀವಲ್ವ. ಅಂಥವರು ತಪ್ಪದೆ, ಯಾಕಂದರೆ ಈ ವಸ್ತುಗಳು ನಮ್ಮ ಮನೆಯಲ್ಲೇ ಇರುವಂಥದ್ದು ನಮ್ಮ ಯಶಸ್ಸನ್ನು ಗಳಿಸ್ಕೊಳ್ಳೋದಕ್ಕೆ, ನಮಗೆ ಆರೋಗ್ಯ ತುಂಬ ಚೆನ್ನಾಗಿರೋದಕ್ಕೆ, ಉತ್ತಮವಾದ ಆಲೋಚನೆ ಮಾಡೋದಕ್ಕೆ, ಮನೆಯಲ್ಲಿ ಸಕಾರಾತ್ಮಕವಾಗಿ ತುಂಬಿ ತುಳುಕಾಡೋದಕ್ಕೆ ಈ ವಸ್ತುಗಳು ಸಹಾಯ ಮಾಡುತ್ತೆ. ಯಾಕಂದರೆ ಇದೆಲ್ಲವೂ ನಾವು ಅಡುಗೆಯಲ್ಲಿ ಪದಾರ್ಥಗಳಾಗಿ ಬಳಸ್ತೀವಿ, ಆದರೆ ಅವುಗಳನ್ನು ಯಾವ ಸಮಯದಲ್ಲಿ ತಗೊಳ್ಬೇಕು, ಹೇಗೆಲ್ಲ ತಗೊಳ್ಬೇಕು ಅನ್ನೋದು ಮಾತ್ರ ನಮಗೆ ಅಷ್ಟೊಂದು ಐಡಿಯಾ ಇರೋದಿಲ್ಲ. ಅದಕ್ಕೋಸ್ಕರ ನಾವು ಸ್ವಲ್ಪ ಒಂದು ಆ ಕಡೆ ಈ ಕಡೆ ಕಷ್ಟಗಳು ಅನ್ನೋದು ಬಂದುಬಿಡುತ್ತೆ. ನೀವು ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದಾಗ ಮೊಗ್ಗಿರುವಂಥ ಲವಂಗಗಳನ್ನು ಬೇಕಾದರೆ ಹಾಕ್ಕೊಂಡೋಗಿ ಬಾಯಲ್ಲಿ ಜಗಿಬಾರ್ದು, ಅದನ್ನು ಆ ಥರ ಇರುವಂತೆ ನೀವು ನೋಡಿಕೊಂಡಾಗ ನಿಮ್ಮ ಕಾರ್ಯಗಳು ಎಷ್ಟು ನಿರ್ವಿಘ್ನವಾಗಿ ನೆರವೇರುತ್ತೆ. ಹೋದ ಕೆಲಸಗಳು ನೀವು ಹೋದ ಕೆಲಸಗಳಲ್ಲಿ ಜಯಶೀಲರಾಗಿ ಬರ್ತೀರಾ. ಅದಕ್ಕೋಸ್ಕರ ಮೊದಲೇ ತುಂಬ ಜನಕ್ಕೆ ಲವಂಗ ಅನ್ನೋದು ಆರೋಗ್ಯ ದೃಷ್ಟಿಯಿಂದ ಹಣಕಾಸಿನ ಸಮಸ್ಯೆಗಳನ್ನು ಹೋಗಿಲಾಡಿಸೋದಕ್ಕೆ, ಲಕ್ಷ್ಮೀ ದೇವಿಯ ಪೂರ್ತಿ ಕೃಪಾ ಕಟಾಕ್ಷ ನಮ್ಮ ಮೇಲೆ ಇರೋದಕ್ಕೆ ಲವಂಗ ಅನ್ನೋದು ಬಹಳ ದೊಡ್ಡ ಪಾತ್ರವನ್ನು ವಹಿಸುತ್ತೆ. ಮುಗ್ಗಿರುವಂಥ ಲವಂಗವನ್ನು ನೀವು ಬಾಯಲ್ಲಿ ಹಾಕ್ಕೊಂಡು ಅದನ್ನು ಜಗಿಬಾರ್ದು, ಹಾಗೆ ಸ್ವಲ್ಪ ಸಮಯದವರೆಗೂ ಇಟ್ಕೊಂಡು ನೀರನ್ನು ನೀವು ಕುಡಿದು, ಅಂದರೆ ನಾವು ಅದನ್ನು ತಗೊಂಡು ಹಾಗೆ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡಾದರೂ ಕುಡಿಬೋದು, ಅಥವಾ ಬಾಯಲ್ಲಿ ಹಾಕ್ಕೊಂಡಿರ್ತೀವಲ್ವ ಹಾಗೆ ನೀರು ಹಾಕ್ಕೊಂಡು ಕುಡಿದು ಬಿಟ್ಟರೆ ಆಯಿತು. ಸುಮಾರು ಜನಕ್ಕೆ ಈ ಥರ ಇಡಿಸೋದು ಇಲ್ಲ. ಆ ಥರ ಇದ್ದರೆ ಲವಂಗ ತಿನ್ನೋದಕ್ಕೆ ನಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರು ಕೂಡ ನೀವು ಮನೆಯಲ್ಲಿ ಏನಾದರೂ ಪ್ರಸಾದಕ್ಕೆ ಅಂತ ಬೆಲ್ಲ ಇಟ್ಟಿದ್ದರೆ ಅಥವಾ ಜೇನುತುಪ್ಪ ಇಟ್ಟಿದ್ದರೆ, ಇನ್ನೂ ನೈವೇದ್ಯಕ್ಕೆ ಅಂತ ಬೇರೆ ಏನಾದರೂ ದೇವರ ಮನೆಯಲ್ಲಿ ಪೂಜೆಗೆ ಅಂತ ಇಟ್ಟಿರ್ತೀರಲ್ವ, ಅದನ್ನು ತಿಂದುಕೊಂಡು ಮನೆಯಿಂದ ಹೊರಗೋಗಿ. ಹಾಗೂ ಒಂದು ಸ್ಪೂನಷ್ಟು ಮೊಸರನ್ನು ತಿನ್ನಬೇಕು. ಯಾರಿಗೆ ಅದರ ಜೊತೆ ಸಕ್ಕರೆಯನ್ನು ಹಾಕ್ಕೊಂಡು ತಿನ್ನೋದು ಒಂದು ಅಭ್ಯಾಸ ಇರುತ್ತೆ ಅಥವಾ ನಮಗೆ ಹಿಡಿಯುತ್ತೆ ತಿಂತೀವಿ ಅಂತ ಹೇಳಿದ್ರೆ ದಯವಿಟ್ಟು ಆರಾಮಾಗಿ ತಿಂದುಬಿಟ್ಟು ನೀವು ಏನಾದರೂ ಅಂದ್ಕೊಂಡು ನೋಡಿ, ಈ ದಿನ ಈ ಕೆಲಸಗಳಾಗಬೇಕು, ದುಡ್ಡು ಬರಬೇಕು, ಸ್ಟ್ರಕ್ ಆಗಿಬಿಟ್ಟಿದೆ, ಅಥವಾ ನಮಗೆ ನಾವೇ ಯಾರಿಗೋ ಸಾಲ ಕೊಟ್ಟಿದ್ದೀವಿ ಅದು ವಾಪಸ್ ಬಂದರೆ ಸಾಕು, ಇನ್ನೂ ಇಂಪ್ರೂವ್ಮೆಂಟ್ಸ್ ಆಗಬೇಕು, ನಮಗೆ ಅಭಿವೃದ್ಧಿ ಜಾಸ್ತಿ ಆಗಬೇಕು, ಎಲ್ಲ ರೀತಿಯ ಕೆಲಸಗಳು ಕೂಡ ನಡೀತಾ ಇರಬೇಕು. ಸುಮಾರು ಜನಕ್ಕೆ ಯಾವಾಗಲೂ ಒಂದೇ ಥರನೇ ಇರ್ತಾರೆ, ಅವರ ಲೈಫಲ್ಲಿ ಅಭಿವೃದ್ಧಿ ಅನ್ನೋದು ತುಂಬಾ ಕಡಿಮೆ ಇರುತ್ತೆ. ನೀವು ನೋಡಬಹುದು, ಅಭಿವೃದ್ಧಿ ಅನ್ನೋದು ಇರೋದೇ ಇಲ್ಲ. ಅಂತಹವರು ತಪ್ಪದೆ ನೋಡಿ, ಬೆಳಗ್ಗೆ ನೀವು ಜೇನುತುಪ್ಪ ತಿನ್ನಬಹುದು, ಒಂದು ತುಂಡು ಬೆಲ್ಲವನ್ನು ತಿನ್ನಬಹುದು, ಅಥವಾ ನೀವು ಮೊಸರನ್ನು ತಿನ್ನಿ, ಸಕ್ಕರೆ ತಿನ್ನಬಹುದು, ಅಥವಾ ಜೇನುತುಪ್ಪ ತಿನ್ನಬಹುದು. ನಿಮಗೆ ಯಾವ್ದು ಅನಿಸುತ್ತೋ ಅಥವಾ ಪ್ರಸಾದವಾಗಿ ಏನು ತಗೊಂಡಿರ್ತೀವೋ ಅದನ್ನು ತಿನ್ನಬಹುದು. ಲವಂಗವನ್ನು ತಿನ್ನಿ. ಎಷ್ಟು ಒಳ್ಳೆಯ ಒಂದು ನಿಮಗೆ ವಿಚಾರಗಳು ಗೊತ್ತಾಗುತ್ತೆ, ನೀವು ಅಂದುಕೊಂಡಿರುವ ಕೆಲಸಗಳು ನಡೆಯುತ್ತೆ ಅನ್ನೋದು ನೀವು ನೋಡಬಹುದು. ಒಂದು ಚೇಂಜಸ್ ಯಾವ ಥರ ಆಗುತ್ತೆ ನಿಮ್ಮ ಲೈಫಲ್ಲಿ ಅನ್ನೋದು ಅಷ್ಟು ಚೆನ್ನಾಗಿರುತ್ತೆ. ಇದು ಯಾಕೆ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಸುಮಾರು ಜನಕ್ಕೆ ಏನಕ್ಕಾಗಿ ನಾವು ಮಾಡ್ಕೊಳ್ಬೇಕು ಅಂತ, ನಿಮ್ಮ ಲೈಫಲ್ಲಿ ಅಭಿವೃದ್ಧಿ ಆಗಬೇಕು ಅಂದರೆ ದುಡ್ಡು ಎಲ್ಲಾದರೂ ಸ್ಟ್ರಕ್ ಆಗಿಬಿಟ್ಟಿದ್ರೆ ಅಥವಾ ಆರೋಗ್ಯ ಸಮಸ್ಯೆಗಳು ತುಂಬ ಇದೆ, ಕೆಲವೊಬ್ಬರಿಗೆ ಬೇರೆ ಬೇರೆ ರೀತಿಯಲ್ಲಿ ನೀವು ಹಾಸ್ಪಿಟ್ಲಲ್ಲಿ ತೋರಿಸಿರ್ತೀರ ಹಾಗೂ ಎಲ್ಲೂ ನಮಗೆ ಒಂದು ಮೆಡಿಸನ್ನಿಂದ ವರ್ಕ್ ಆಗಿರೋದಿಲ್ಲ ಅಂತ ಹೇಳಿದಾಗ ಹಾಸ್ಪಿಟ್ಲು ತೋರಿಸ್ಕೊಂಡು ನೀವು ಇದನ್ನು ಹೇಳ್ಕೊಳ್ಬಹುದು. ಅಂದರೆ ಇದನ್ನು ತಿಂದುಬಿಟ್ಟು ನೀವು ಮಂತ್ರವನ್ನು ಹೇಳ್ಕೊಳ್ಬಹುದು. ಸದಾ ಕಾಲ ಹೇಳ್ಕೊಳ್ತಾ ಇದ್ದರೆ ಲಕ್ಷ್ಮಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ. ಮಂತ್ರ ಕೂಡ ನಾನು ಈ ಥರ ಹೇಳ್ತೀನಿ, ಅದನ್ನು ನೀವು ಹೇಳ್ಕೊಳ್ಬಹುದು. ಓಂ ಹೈಂ ಕ್ಲೀಂ, ಓಂ ಹೈಂ ಕ್ಲೀಂ, ಓಂ ಹೈಂ ಕ್ಲೀಂ. ಈ ಮಂತ್ರವನ್ನು ನೀವು ಬೆಳಗ್ಗೆ ಎದ್ದಾಗ ನಾನು ಹೇಳಿದೆ ಆ ಪದಾರ್ಥಗಳನ್ನು ಯಾವುದು ಸಾಧ್ಯ ಆಗುತ್ತೋ ಅದನ್ನು ತಿಂದುಕೊಂಡು ಮಂತ್ರವನ್ನು ಹೇಳ್ಬಹುದು. ಅಥವಾ ನೋಡಿ, ನಮ್ಮ ಕೆಲಸಗಳು ಆಗಬೇಕು ಅನ್ನೋದಾದರೆ ಈ ರೀತಿ ನೀವು ಪ್ರತಿನಿತ್ಯ ಯಾವುದು ನಿಮಗೆ ಸೂಟ್ ಆಗುತ್ತೋ, ಹೊಂದಾಣಿಕೆ ಆಗುತ್ತೋ ಆ ವಸ್ತುವನ್ನು ತಿನ್ನಿ. ಈ ಮಂತ್ರವನ್ನು ಪದೇ ಪದೇ ನಿಮ್ಮ ಬಾಯಲ್ಲಿ ಹೇಳ್ಕೊಳ್ಳಿ. ಎಷ್ಟೆಲ್ಲ ಬದಲಾವಣೆಗಳಾಗುತ್ತೆ ನಿಮ್ಮ ಜೀವನದಲ್ಲಿ ಅನ್ನೋದು ನೀವೇ ಕಂಡಿಡ್ಕೊಳ್ಬಹುದು. ತುಂಬ ಉತ್ತಮವಾದ ಫಲವನ್ನು ನೀವು ಕಾಣಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ಮಾಡ್ಕೊಂಡು ನೋಡಿ. ಧನ್ಯವಾದಗಳು.